Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇದೇ ಇಪ್ಪತ್ತೈದನೇ ತಾರೀಕು ನಮಗೆ ಮೈತ್ರೇಯಿ ಮುಹೂರ್ತ ಬಂದಿದೆ. ಯಾವ ಸಮಯಕ್ಕೆ ಬಂದಿದೆ ಅಂತ ಕೂಡ ತಿಳಿಸ್ತೀನಿ. ಸಾಕಷ್ಟು ಜನ ಮೈತ್ರೇಯಿ ಮುಹೂರ್ತದ ವಿಡಿಯೋ ಹಾಕಕ್ಕ ಅಂತ ಹೇಳ್ತಾ ಇರ್ತೀರ. ನಾನು ಒಂದು ಮೂರ್ನಾಲ್ಕು ದಿನ ಮುಂಚೆನೇ ಇದರ ಬಗ್ಗೆ ನಾನು ಇದರ ರಿಲೇಟೆಡ್ ಆಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಇದನ್ನು ನೀವು ಯಾವುದೋ ಕಾರಣಾಂತರಗಳಿಂದನೋ ಏನೋ ನೀವು ನೋಡಿರೋದಿಲ್ಲ, ಆದರೆ ಮೈತ್ರೇಯಿ ಮುಹೂರ್ತ ಮುಗಿದ ಮೇಲೆ ನೀವು ಕೇಳ್ತಾ ಇರ್ತೀರ, ಈ ಸಮಯಕ್ಕೆ ಮಾಡ್ಕೊಳ್ಬಹುದಾ ಅಕ್ಕ ಅಂತ. ದಯವಿಟ್ಟು ನೋಡಿ, ಮೈತ್ರೇಯಿ ಮುಹೂರ್ತ ಅನ್ನೋದು ಅದು ಒಂಥರ ಅಮೃತ ಗಳಿಗೆ ಥರ. ಯಾವುದೇ ಒಂದು ಒಳ್ಳೆಯ ಸಮಯ ಅನ್ನೋದು ಬರು ಬರುತ್ತೆ ಅಂದರೆ ಅದು ಜಾಸ್ತಿ ಟೈಮ್ ಇರೋದಿಲ್ಲ ಸ್ನೇಹಿತರೆ. ಕಾಲಾವಕಾಶ ನಮಗೆ ತುಂಬ ಕಡಿಮೆ ಇರುತ್ತೆ. ಸರಿ ಸುಮಾರು ಒಂದು ಎರಡು ಗಂಟೆಗಳ ಕಾಲಾವಕಾಶ ಇರೋದ್ರಿಂದ ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಸುಮಾರು ಜನ ನೀವು ಕಮೆಂಟ್ಸಲ್ಲಿ ತಿಳಿಸೋದೇನು ಅಂದರೆ, ಅಕ್ಕ ನಮಗೆ ಸಾಲ ಮಾಡ್ಕೊಂಡಿದ್ದೀವಿ, ಲೋನ್ ತಗೊಂಡಿದ್ದೀವಿ, ಈ ರ ಈ ರೀತಿ ಹಲವಾರು ಸಮಸ್ಯೆಗಳನ್ನು ನೀವು ಹೇಳ್ಕೊಳ್ತಾ ಇರ್ತೀರಲ್ವ. ಅದಕ್ಕೋಸ್ಕರ ಈ ಮೈತ್ರೇಯಿ ಮುಹೂರ್ತ ಅನ್ನೋದು ಒಂಥರ ಮಿರಾಕಲ್ಲು ಸ್ನೇಹಿತರೆ. ನಾವು ಏನೇ ಸಾಲ ಮಾಡ್ಕೊಂಡಿದ್ರು, ಎಷ್ಟೇ ಸಾಲ ಮಾಡ್ಕೊಂಡಿದ್ರೂ ಅದನ್ನು ತೀರಿಸುವಂಥ ಒಂದು ಸುವರ್ಣಾವಕಾಶ ಬಂದಿದೆ ಅನ್ನೋದಾದರೆ ಅದು ಮುಹೂರ್ತದಲ್ಲಿ ನಾವು ಎಷ್ಟೋ ಒಂದು ನಾವು ಮಾಡಿರುವಷ್ಟು ಸಾಲದಲ್ಲಿ ಒಂದು ಕಾಲು ಭಾಗದಷ್ಟು, ಅಥವಾ ನೀವೇನಾದರೂ ಇಂಟ್ರೆಸ್ಟ್ ಕಟ್ಟೋದಿದ್ದರೆ ಆ ಟೈಮ್ಗೆ ಇಂಟ್ರೆಸ್ಟ್ ಕಟ್ಟಿ ಬೇಗನೆ ನಿಮಗೆ ಮೈತ್ರೇಯಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವ ಸಂಕಲ್ಪಗಳು ಬೇಗನೆ ನಮಗೆ ನೆರವೇರುವಂಥದ್ದಾಗುತ್ತೆ. ಈ ತಿಂಗಳಲ್ಲಿ ನಮಗೆ ಮೈತ್ರೇಯಿ ಮುಹೂರ್ತ ಯಾವ ಸಮಯಕ್ಕೆ ಬಂದಿದೆ ಆ ಸಮಯದಲ್ಲಿ ಮಾತ್ರ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಬರುತ್ತೆ. ಬರೀ ಕೈ ಸಾಲ ಮಾಡಿಕೊಂಡಾಗ ಅಥವಾ ನೀವು ಬ್ಯಾಂಕಲ್ಲಿ ಲೋನ್ ಏನಾದರೂ ತಗೊಂಡಿದ್ರೆ ಅದು ಒಡವೆಗಳು ನಾವು ಗಿರ್ವಿ ಇಟ್ಟಿದ್ದೀವಕ್ಕ, ಆ ಸಮಯಕ್ಕೆ ನಾವು ಕಟ್ಟಬಹುದಾ ಅಂತ ಕೂಡ ಕೇಳ್ತೀರಾ. ಕೆಲವೊಂದು ಬಾರಿ ನಮಗೆ ಸಮಯ ಅನ್ನೋದು ಬೇರೆ ರೀತಿಯಲ್ಲೇ ಬರುತ್ತೆ. ಅಂದರೆ ಮಿಡ್ ನೈಟಲ್ಲೆಲ್ಲ ಬರೋದ್ರಿಂದ ಆ ಸಮಯಕ್ಕೆ ನೀವು ಒಂದು ಅಲಾರಮ್ ಇಟ್ಕೊಂಡು ಆ ಸಮಯಕ್ಕೆ ಒಂದು ಚೀಟಿಯನ್ನು ವೈಟ್ ಪೇಪರ್ ತಗೊಳ್ಳಿ, ಅಥವಾ ಇನ್ನೂ ಬೆಸ್ಟು ಒಂದು ಬೇ ಲೀಫ್ ಅಂದರೆ ಪಲಾವ್ ಎಲೆ ಬರುತ್ತಲ್ವ, ಅದಾದರೂ ತಗೊಳ್ಬಹುದು, ಅಥವಾ ವೈಟ್ ಪೇಪರ್ ಆದರೂ ತಗೊಳ್ಬಹುದು. ಇವೆರಡರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನೇ ತಗೊಂಡಿದ್ದೇ ಬರಿಬೇಕಾಗುತ್ತೆ. ಆ ಸಮಯಕ್ಕೆ ನೀವು ಎದ್ದು ಮೈತ್ರೇಯಿ ಮುಹೂರ್ತ ಅನ್ನೋದು ಬರ್ಕೊಂಡು ಆ ಆ ಒಂದು ಸಮಯದಲ್ಲಿ ಯಾರಿಗೆ ಎಷ್ಟು ಸಾಲ ಕೊಡೋದಿದೆ ನೋಡಿ, ಅವರ ಹೆಸರು, ಈ ಇಷ್ಟು ಅಮೌಂಟು ಈ ಥರ ಬರೆದು ಬಿಟ್ಟಿದೆ. ನೀವು ಮೊದಲೇ ಅವ್ರಿಗೇನಾದರೂ ತಿಳಿಸಿದರೆ ಈ ಮುಹೂರ್ತದಲ್ಲಿ ಇಷ್ಟು ಇಂಟ್ರೆಸ್ಟು ಅಥವಾ ಇಷ್ಟು ಸಾಲ ನಿಮಗೆ ಕೊಡ್ತೀವಿ, ಗೂಗಲ್ ಪೇ ಅಥವಾ ಫೋನ್ಪೇ ಈ ಥರ ಯಾವುದೋ ಒಂದು ಟ್ರಾನ್ಸಾಕ್ಷನ್ ಮಾಡ್ತೀವಿ ಈ ಸಮಯಕ್ಕೆ ಅಂತ ಮೊದಲೇ ತಿಳಿಸಿರಿ. ಫಸ್ಟೇ ಹೇಳ್ತಾ ಇದ್ದೀನಿ ನೋಡಿ, ಕ್ಲೀನಾಗಿ ಮೈತ್ರೇಯಿ ಮುಹೂರ್ತದ ವಿಡಿಯೋವನ್ನು ನೋಡಿ. ನಾವು ಸಮಯ ಮಾಡಿಕೊಂಡು ನಿಮಗೆ ಒಳ್ಳೆಯದಾಗಲಿ ಅನ್ನುವ ದೃಷ್ಟಿಯಿಂದ ತಿಳಿಸ್ತಾ ಇರುವಂಥದ್ದು. ಆದರೆ ನೀವುಗಳು ಸ್ಕಿಪ್ ಮಾಡಿ ನೋಡ್ತೀರಾ ಅಂತ ಅನಿಸುತ್ತೆ ಸ್ನೇಹಿತರೆ. ಸುಮಾರು ವಿಡಿಯೋಗಳಲ್ಲಿ ನಾನು ಮಂತ್ರಗಳನ್ನು ಶೇರ್ ಮಾಡಿದ್ದೀನಿ, ಅದನ್ನು ನೀವು ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ನಿಮಗೆ ಅದು ತಲುಪೋದಿಲ್ಲ. ಮತ್ತು ನೀವು ಕಮೆಂಟಲ್ಲಿ ಕೇಳ್ತೀರಾ, ಇದು ಮಂತ್ರ ಇಲ್ಲ ಅಲ್ಲಕ್ಕ, ನೀವು ಹಾಕ್ಲಿಲ್ಲ ಅಂತ. ದಯವಿಟ್ಟು ನೀವು ಕ್ಲೀನಾಗಿ ಚೆಕ್ ಮಾಡಿ, ಎಲ್ಲ ರೀತಿಯಲ್ಲೂ ಕೂಡ ನಿಮ್ಗೆ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಇದನ್ನು ಇಷ್ಟು ಮಾಡ್ತಾ ಇರುವಂಥದ್ದು. ಒಂದು ಐದಾರು ನಿಮಿಷ ಅಷ್ಟೇ ಸ್ನೇಹಿತರೆ, ನಿಮಗೋಸ್ಕರ ನೀವು ಕೇಳ್ಕೊಳ್ಳೋದು ತುಂಬ ಒಳ್ಳೆಯದಲ್ವಾ. ಸ್ಕಿಪ್ ಮಾಡಿದ್ರೆ ಅಲ್ಲೊಂದು ಮೆಸೇಜ್ ಹೋಗಿರುತ್ತೆ, ಮತ್ತು ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಆಗುತ್ತೆ. ಅದನ್ನು ನೀವು ಮಾಡಿಕೊಂಡ್ರೂ ಕೂಡ ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯಾವುದಕ್ಕೆಲ್ಲ ನಾವು ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ, ನಮಗೋಸ್ಕರ ನಾವು ನಮ್ಮ ಒಳ್ಳೆಯದಕ್ಕೋಸ್ಕರ ನಾವು ಮಾಡಿಕೊಳ್ಳುವಾಗ ದಯವಿಟ್ಟು ಒಂದು ಶ್ರದ್ಧೆಯಿಂದ ನೀವು ಯಾವುದೇ ನೋಡಲಿ ಪರವಾಗಿಲ್ಲ, ಆದರೆ ಅದನ್ನು ನೀವು ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆಗ ನೀವು ಮಾಡಿಕೊಂಡಾಗ ರಿಸಲ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಸಾಕಷ್ಟು ಜನ ನಮ್ಮ ಚಾನಲಲ್ಲಿ ಮೈತ್ರೇಯಿ ಮುಹೂರ್ತವನ್ನು ನೋಡಿ ಮಾಡಿಕೊಂಡಿರುವಂಥವರು ಅದರ ಬಗ್ಗೆ ತಿಳಿಸಿದ್ದಾರೆ. ಅಕ್ಕ ನಮಗೆ ಒಂಥರ ಮಿರಾಕಲ್ ಅಕ್ಕ, ತುಂಬ ಚೆನ್ನಾಗಾಗಿದೆ, ಮೈತ್ರೇಯಿ ಮುಹೂರ್ತದಲ್ಲಿ ನಾವು ಒಂದು ಸ್ವಲ್ಪ ಸಾಲ ಕಟ್ಟಿದ್ದಕ್ಕೆ ತೀರಿಸ್ತಾ ಇದ್ದೀವಿ ಅಂತ. ಬರೀ ಸಾಲ ನಾವು ಕೊಟ್ಟಿರುವಂಥವರು ವಾಪಸ್ ಬರಲಿ ಅಂತ ಬರ್ಕೊಳ್ಳೋದಾ ಅಂತ ನೀವು ಕೇಳಬಹುದು. ಅದಕ್ಕೂ ಬಿಟ್ಟು ಒಡವೆಗಳಿಗೂ ಕೂಡ ಬರ್ಕೊಳ್ಬಹುದು ಸ್ನೇಹಿತರೆ. ಆ ಸಮಯಕ್ಕೆ ನಿಮ್ಮ ಹತ್ತಿರ ಎಷ್ಟು ದುಡ್ಡಿರುತ್ತೋ, ಇಷ್ಟೇ ಅಂತ ಹೇಳಲ್ಲ, ಎಷ್ಟಿರುತ್ತೋ ಅಷ್ಟನ್ನು ನೀವು ಆ ಒಂದು ಮುಹೂರ್ತದಲ್ಲಿ ಇಷ್ಟು ಈ ಅಂಗಡಿಗೆ, ಅಂದರೆ ಒಂದು ಗಿರ್ವಿ ಅಂಗಡಿ ಅಂತ ಇರುತ್ತಲ್ವ, ಅದರ ಹೆಸರು ಅಥವಾ ನಿಮ್ಮ ಒಡವೆಗಳು ಎಷ್ಟಿರುತ್ತೋ ಅದನ್ನು ನೀವೆಷ್ಟು ಅಮೌಂಟಿಗೆ ಅಂತ ಈಸ್ಕೊಂಡಿರ್ತೀರೋ ಆ ಒಡವೆಗಳನ್ನ ಇಟ್ಟು ಅದನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಇಷ್ಟು ಕಟ್ತಾ ಇದ್ದೀವಿ ಅಂತಂದ್ಬಿಟ್ಟು. ಆಗ ನಿಮಗೆ ಬಹಳ ಬೇಗನೆ ನಿಜವಾಗ್ಲೂ ಒಂದು ಮಿರಾಕಲ್ಲು ಸ್ನೇಹಿತರೆ. ಇದು ಬರೀ ಕೆಲಸಕ್ಕೂ ಕೂಡ ಆಗುತ್ತೆ. ಸುಮಾರು ಜನ ಅಕ್ಕ ನಾವು ಬರೀ ಸಾಲದ್ದಲ್ಲದೆ ಕೆಲಸಗಳಿಗೂ ಕೂಡ ಈ ಮುಹೂರ್ತದಲ್ಲಿ ನಮಗೆ ಒಳ್ಳೆ ಕೆಲಸ ಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ, ನಮಗೆ ಒಂದು ಮನೆ ಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಅಕ್ಕ ಅಂತ ಕೂಡ ಕೇಳ್ತೀರಾ. ಎಷ್ಟೋ ಖುಷಿಯಾಗುತ್ತೆ. ನಾವು ಬರೀ ಸಾಲಕ್ಕೋಸ್ಕರ ಕೊಡೋದು ಅಥವಾ ತಗೊಳ್ಳೋದು ಒಡವೆಗಳದ್ದು ಈ ಇಷ್ಟು ಮಾತ್ರನೇ ಈ ಮೈತ್ರೇಯಿ ಮುಹೂರ್ತದಲ್ಲಿ ಮಾಡುವಂಥದ್ದಿತ್ತು. ಆದರೆ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಯಾವುದೇ ಕೆಲಸ ಕೂಡ ಈ ಮುಹೂರ್ತದಲ್ಲಿ ಸಾಧ್ಯ ಆಗುತ್ತೆ ಅನ್ನೋದು ನೀವುಗಳೇ ಕಮೆಂಟ್ ಮಾಡಿರುವಂಥದ್ದಾಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಮಗೆ ಇದೇ ಶನಿವಾರ ಬಂದಿರೋದ್ರಿಂದ ಬಹಳ ಬೇಗನೆ ತಿಳಿಸ್ತಾ ಇದ್ದೀನಿ. ಆ ಸಮಯಕ್ಕೆ ನೀವು ಎಲ್ಲ ರೆಡಿ ಮಾಡ್ಕೊಂಡಿರಿ. ಅಂದರೆ ಒಂದು ಪೇಪರು ಅಥವಾ ಬೇ ಲೀಫು, ಪೆನ್ನು, ಬುಕ್ಕು ಎಲ್ಲ ಆ ಸಮಯಕ್ಕೆ ರೆಡಿ ಮಾಡ್ಕೊಂಡಿದ್ರೆ ನೀವು ಬೇಗನೆ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಅದನ್ನೇ ನೋಡ್ತಾ ಇರ್ತೀವಿ, ಆ ಕ್ಷಣಕ್ಕೆ ಮತ್ತೆ ಇನ್ನೇನೋ ಮರ್ತುಬಿಟ್ಟು ಇನ್ನೇನೋ ಬ್ಯುಸಿ ಬಂದಾಗ ಮರ್ತುಬಿಟ್ಟು ಮುಂದೆ ಹೋಗ್ಬಿಟ್ಟಿರ್ತೀವಿ, ಗೊತ್ತಾಗಿರೋದಿಲ್ಲ. ಅದಕ್ಕೋಸ್ಕರ ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ಯಾರೋ ಸಾಲ ಕೊಡೋದಿದೆ ನೋಡಿ, ಅವರು ನಿಮ್ಮ ಫೋನನ್ನು ತೆಗಿತಾ ಇರೋದಿಲ್ಲ ಅಥವಾ ನಿಮಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರೋದಿಲ್ಲ ಅಂತ ಅನಿಸ್ತಾ ಇದ್ದರೆ ಅವರ ಹೆಸರನ್ನು ಬರೆದು ಮೈತ್ರೇಯಿ ಮುಹೂರ್ತ ಅಂತ ಬರೆದುಬಿಟ್ಟು ಅವರ ಹೆಸರು, ನೀವು ಕೊಟ್ಟಿರುವಂಥ ಅವರ ಹೆಸರು ಮತ್ತು ಅವರಿಗೆ ಎಷ್ಟು ಅಮೌಂಟು ಕೊಟ್ಟಿದ್ದೀರ ನೋಡಿ, ಅಷ್ಟು ಅಮೌಂಟು ನಮಗೆ ಬಂದು ಸೇರಿದೆ. ಮೈತ್ರೇಯಿ ಮುಹೂರ್ತದಲ್ಲಿ ರಾಧಾ ಅನ್ನುವವರ ಕಡೆಯಿಂದ ನಮಗೆ ಐದು ಲಕ್ಷ ಬಂದಿದೆ. ಈ ರೀತಿ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಬರ್ಕೊಳ್ಳಿ ನೀವು. ಬಂದಿದೆ ಅಂತ ಹೇಳಿದ್ರೆ ಒಂದು ಪಾಸಿಟಿವ್, ನಮಗೆ ತುಂಬ ಚೆನ್ನಾಗಿ ಅದು ವರ್ಕ್ ಆಗುತ್ತೆ. ಇನ್ನು ಒಡವೆಗಳಿಗಾದರೆ ಆ ಸಮಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ನೀವು ಬರಿಬಹುದು. ಬರೆದು ಬಿಟ್ಟಿದೆ ಒಂದು ಮೂರು ಮೈತ್ರೇಯಿ ಮುಹೂರ್ತಗಳನ್ನು ನೀವು ಬರ್ಕೊಳ್ಳಿ ಸ್ನೇಹಿತರೆ. ಈ ಥರ ಚೀಟಿಯಲ್ಲಿ ಬರೆದು ಬಿಟ್ಟಿದ್ದೆ ಮೂರನೆಯದು ಕಂಪ್ಲೀಟಾಗಿ ಮಾಡ್ಕೊಳ್ತೀರಲ್ವ, ಅದನ್ನು ನೀವು ತಗೊಂಡೋಗಿದ್ದೆ ಅವ್ರ ಕೈಗೆ ಅಮೌಂಟನ್ನು ಕೈಗೆ ಕೊಡುವಂಥದ್ದನ್ನು ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಈ ಚೀಟಿಗಳನ್ನು ನೀವು ಯಾವುದಾದ್ರೂ ಹರಿಯುವ ನೀರಿಗೆ ಬಿಡಬೇಕು, ಅಥವಾ ಇಲ್ಲ ಆ ಥರ ಅಂದರೆ ಒಂದು ಟಬ್ಬನ್ನು ತಗೊಂಡು ನೀರು ತುಂಬಿಸ್ಬಿಟ್ಟು ಅದರಲ್ಲಿ ಹಾಕಿಬಿಟ್ಟಿದ್ದೆ ಒಂದು ಸ್ವಲ್ಪ ಸಮಯದವರೆಗೂ ಬಿಟ್ಬಿಡಿ. ಆಮೇಲೆ ಅದನ್ನು ತಗೊಂಡು ನೀವು ಗಿಡಗಳ ಹತ್ರ ಹಾಕಿಬಿಡಬಹುದು ನೀರು ಸಮೇತ. ಈ ಥರ ಮಾಡಬಹುದು. ಬೇ ಲೀಫ್ದೇನಾದರೂ ಮಾಡಿದ್ರೆ ಮೂರು ಮೈತ್ರೇಯಿ ಮುಹೂರ್ತಗಳು ಅಥವಾ ಐದು ಮೈತ್ರೇಯಿ ಮುಹೂರ್ತಗಳು ಮಾಡಿದ್ಮೇಲೆ ಅದರಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗಿದೆ ಅನ್ನೋದಾದರೆ ಅದನ್ನು ನೀವು ಸುಡಬಹುದು. ಸುಟ್ಬಿಟ್ಟು ಆ ಆ್ಯಶನ್ನು ನೀರಲ್ಲಿ ನೀವು ಬಿಟ್ಬಿಡಬಹುದು. ಇಷ್ಟೇ ಸುಲಭವಾಗಿ ಇದನ್ನು ನೀವು ಮಾಡಿಕೊಳ್ಳುವಂಥ ಸಮಯ ಬಂದು ಇದೇ ಜನವರಿ ಇಪ್ಪತ್ತೈದನೇ ತಾರೀಕು ಸ್ಯಾಟರ್ಡೆ ನಮಗೆ ಮಿಡ್ ನೈಟು, ಅಂದರೆ ನಮಗೆ ಬೆಳಗಿನ ಜಾವ ಒಂದು ಮೂವತ್ತೇಳಕ್ಕೆ ಪ್ರಾರಂಭ ಆಗುತ್ತೆ. ಮೂರು ನಲವತ್ತೆಂಟಕ್ಕೆ ಕಂಪ್ಲೀಟಾಗಿ ಮುಕ್ತಾಯ ಆಗುತ್ತೆ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಒಂದು ಮೂವತ್ತೇಳು ಅಂದರೆ one thirty seven A M ಪ್ರಾರಂಭ ಆಗೋದು. ಮುಕ್ತಾಯ ಆಗೋದು ತ್ರೀ ಫಾರ್ಟಿ ಏಯ್ಟ್ ಎ ಎಮ್ಗೆ ಕಂಪ್ಲೀಟಾಗಿ ಮುಕ್ತಾಯ ಆಗುತ್ತೆ. ನೀವು ಸ್ಟಾರ್ಟಿಂಗು ಈ ಹದಿನೈದು ನಿಮಿಷಗಳು ಅನ್ನೋದು ಬಹಳ ಪವರ್ಫುಲ್ಲಾಗಿರುತ್ತೆ. ಆ ಸಮಯಕ್ಕೆ ಬರ್ಕೊಂಡ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಈ ಎರಡು ಅವರು ಅಂದರೆ ನಮಗೆ ಈ ಎರಡು ಗಂಟೆಗಳು ತುಂಬ ಒಂದು ಸುವರ್ಣಾವಕಾಶ ಬಂದಿದೆ ನಮಗೆ, ಒಂದು ಅಮೃತ ಗಳಿಗೆ ಅಂತ ಹೇಳ್ಕೊಳ್ಬಹುದು. ಈ ಮೈತ್ರೇಯಿ ಮುಹೂರ್ತವನ್ನು ಉಪಯೋಗ ಮಾಡಿಕೊಂಡು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ.